ಏ ಮಾಡೋಣ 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 ಅಂದರು. ಅದಕ್ಕೆ ಇದಕ್ಕೆ ಮೇನ್ ಕಾರಣ ಬಂದು ನಮ್ಮ ಬಾಸು ಸಾಜಿದ್ ಖುರೇಶಿ ಅಂತ ಅವರು, ಆಮೇಲೆ ನಮ್ಮ ಮಾವ ಅವರು ಮೇಯ್ನು ರೀಸನ್ನು, ಮಾಡು ಮಾಡು ಇಲ್ಲ ನಾನು ಇರ್ತೀನಿ ಮಾಡು, ಏನು ಟೆನ್ಷನ್ ತೊಗೋಬೇಡ ಅಂತಂದರು. ಅದಾದಮೇಲೆ ಮೇಯ್ನಾಗಿ ಇನ್ನು ನಮ್ಮ ಡೈರೆಕ್ಟ್ರು ಪ್ಲಸ್ ನಮ್ಮ Komal ಸಾರು ಸಪೋರ್ಟ್ ಫುಲ್ ಇದೆ. ಅದರಿಂದ ಆದಷ್ಟು ಬೇಗ ಬರ್ತೀವಿ. ನೀವು ಇದೇ ಥರ ನಮಗೆ ಮೀಡಿಯಾದ ಸಪೋರ್ಟ್ ಮಾಡ್ತೀರಿ. Thank you.
ಎಲ್ರಿಗೂ ನಮಸ್ಕಾರ. ಬಂದು ಒಂದು ಕತೆ ಒಂದು ಮೀಟಿಂಗ್ ಮಾಡಿ ಕತೆ ಎಳೆ ಹೇಳಿದ್ರು. ಆಮೇಲೆ ಸಡನ್ ಆಗಿ ಈಗ ಒಂದು ಎರಡು ಮೂರು ದಿವಸದಿಂದ ಬಂದ್ಬಿಟ್ಟು, ಸರ್ ನೀವೇ ಮ್ಯೂಸಿಕ್ಕು ಇನ್ವಿಟೇಷನ್ ಮಾಡಿಸ್ಬಿಟ್ಟಿದ್ದೀನಿ, ಅದು ಆಮೇಲೆ ಮಾತಾಡೋಣ, ಮುಂದೆ ಬನ್ನಿ ಮುಹೂರ್ತಕ್ಕೆ ಅಂತ ಹೇಳಿದ್ರು. ಸರಿ, ಇದು ಹೊಸ ತಂಡ, ಕೋಮಲ್ ಅವ್ರ ಜೊತೆಗೆ ಮತ್ತೆ ಕೋಮಲ್ ಅವ್ರ ಜೊತೆ ಮೊದಲನೇ ಚಿತ್ರ, ತುಂಬಾ ಖುಷಿ ಇದೆ. ಕತೆ ಎಳೆ ಕೇಳಿದ್ದೀನಿ. ಸೊ ನಮ್ಮ ಇಡೀ ಚಿತ್ರತಂಡಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಏ ಮಾಡೋಣ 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 ಅಂದರು. ಅದಕ್ಕೆ ಇದಕ್ಕೆ ಮೇನ್ ಕಾರಣ ಬಂದು ನಮ್ಮ ಬಾಸು ಸಾಜಿದ್ ಖುರೇಶಿ ಅಂತ ಅವರು, ಆಮೇಲೆ ನಮ್ಮ ಮಾವ ಅವರು ಮೇಯ್ನು ರೀಸನ್ನು, ಮಾಡು ಮಾಡು ಇಲ್ಲ ನಾನು ಇರ್ತೀನಿ ಮಾಡು, ಏನು ಟೆನ್ಷನ್ ತೊಗೋಬೇಡ ಅಂತಂದರು. ಅದಾದಮೇಲೆ ಮೇಯ್ನಾಗಿ ಇನ್ನು ನಮ್ಮ ಡೈರೆಕ್ಟ್ರು ಪ್ಲಸ್ ನಮ್ಮ Komal ಸಾರು ಸಪೋರ್ಟ್ ಫುಲ್ ಇದೆ. ಅದರಿಂದ ಆದಷ್ಟು ಬೇಗ ಬರ್ತೀವಿ. ನೀವು ಇದೇ ಥರ ನಮಗೆ ಮೀಡಿಯಾದ ಸಪೋರ್ಟ್ ಮಾಡ್ತೀರಿ. Thank you.
ಎಲ್ರಿಗೂ ನಮಸ್ಕಾರ. ಬಂದು ಒಂದು ಕತೆ ಒಂದು ಮೀಟಿಂಗ್ ಮಾಡಿ ಕತೆ ಎಳೆ ಹೇಳಿದ್ರು. ಆಮೇಲೆ ಸಡನ್ ಆಗಿ ಈಗ ಒಂದು ಎರಡು ಮೂರು ದಿವಸದಿಂದ ಬಂದ್ಬಿಟ್ಟು, ಸರ್ ನೀವೇ ಮ್ಯೂಸಿಕ್ಕು ಇನ್ವಿಟೇಷನ್ ಮಾಡಿಸ್ಬಿಟ್ಟಿದ್ದೀನಿ, ಅದು ಆಮೇಲೆ ಮಾತಾಡೋಣ, ಮುಂದೆ ಬನ್ನಿ ಮುಹೂರ್ತಕ್ಕೆ ಅಂತ ಹೇಳಿದ್ರು. ಸರಿ, ಇದು ಹೊಸ ತಂಡ, ಕೋಮಲ್ ಅವ್ರ ಜೊತೆಗೆ ಮತ್ತೆ ಕೋಮಲ್ ಅವ್ರ ಜೊತೆ ಮೊದಲನೇ ಚಿತ್ರ, ತುಂಬಾ ಖುಷಿ ಇದೆ. ಕತೆ ಎಳೆ ಕೇಳಿದ್ದೀನಿ. ಸೊ ನಮ್ಮ ಇಡೀ ಚಿತ್ರತಂಡಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.